The powerful people.
One of the guider. ಸರಿ ಆಯ್ತು ಅಣ್ಣ. ಚಿರತೆ ಬರ್ದೆ ಬಂದ್ರೆ ಕರಡಿ ಬಂದ್ರೆ ಕರಡಿ ಬಂದಿದ್ರೆ ಕರಡಿ ಬಂದಿದ್ರೆ ನಮ್ ಸುಮಂತ್ ಗಂಟ್ ಕರಡಿ ನೋಡ್ಬಿಟ್ಟು ಹೋದ್ರಕ್ಕೆ ಓಡ್ಬಿಡೋದು.
ಯಾವ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಯಾಕೆ? ಯಾಕೆ ಅಂದ್ರೆ ಸ್ಲಿಪ್ಪೆ ಮಾಡಕೈತದ ಆ ಕಡೆ.
ಅಣ್ಣ ನನ್ ಕೈಯಲ್ಲಿ ಆಯ್ತಾ?
ನಮ್ದು ಒಂದ್ ಆನೆ ಇದೆ.
ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ.
ಹೋಗೋದು ಹೋಗ್ಬಿಟ್ಟು ಸುಮ್ಮನೆ ಬರ್ತಾನೆ ಕತ್ತಲಿ ಅಂತವನೆ. ಯಾಕ್ಲ ಅಂದ್ರೆ ನಿಂಗೆ ಗೊತ್ತಾಗ್ಲಕ್ಕ ಸುಮ್ಮನೆ ಪ್ರಾಣಿಗಳು ಗೊತ್ತೇ.
ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ?
ಇವಾಗ ಚೇಂಜ್ ಆಗೋಯ್ತಲ್ಲ ಮತ್ತೆ ಅದು. ಇದೇ ಸಾಕು ಬನ್ನಿ ಮಂಟಿ ನೋಡು. ಅವಾಗಿಂದಲೇ ಇತ್ತೆ ನಾನು ನೈಂಟಿ ನೈಂಟಿ ಇಂದಲೇ ಪಿತೃಪಕ್ಷ ಅಲ್ವಾ, ಅದಕ್ಕೆ ನಮ್ಮ ಮೈಯ ಬರ್ಲಿ ಅಂತ ಹಾಕೊಂಡಿದ್ದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ನೋಡು.
ಭಗೀರಥ ಭಗೀರಥ
ಇನ್ನೂರೈವತ್ತು ದಿವಸ ಹೊಡಿದಂತಲ್ಲ ಭಗೀರಥ ಭಗೀರಥ ಮೂವಿ ಇನ್ನೂರೈವತ್ತು ದಿವಸ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ.
ಉಸಿರು ನೀಡಿದೆ, ಮಧುರವಾಗಿದೆ.
ಹಸಿರು ತೂಗಿದೆ,
ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ.
ಏ ಎಷ್ಟ ಕ್ಲೀನ್ ಎಡಿಟ್ ಮಾಡಲ್ಲ, ಸೆಲ್ಟ್ ಹೊಡಿಯೋದ ಬಡಿ ಎಡಿಟ್ ಮಾಡಲ್ಲ ಅಂದ್ರೆ
ನಿದ್ದೆ ಬಡಿ ಎದ್ಬಿಟ್ಟು ತಲೆ ಹೊಡಿತಲ್ಲ ಸುಮ್ಮನೆ.
ಅವರು ಹೊಡೆದಾಗೆಲ್ಲ ಫಸ್ಟ್ ಅದು ಹೊಡೆದಿತ್ತು, ಅವ್ನು ಹೊಡೆದಿದ್ದು.
ಒಂದೇ ಮಾತ್ರ.
ये अभी ट्रेलर है, पिक्चर अभी बाकी है। मैं बोला है ना, पिक्चर अभी बाकी है।
ಸಿಂಗಲ್ ಆರ್ಮಿ ಹೋಯ್ತ ಹೋಯ್ತಾನಪ್ಪ ಮುಂಗಡೆ ಅಮ್ಮು ಕುಡಿ ಮುಕ್ಕು.
ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ ಗೊತ್ತು. ನೀವೇನ್ ಸತಿ ಅಮ್ಗುಡುಂಗು ಈ ಸತಿ ಹಂಗಲ್ಲ ಅಮ್ಮ ಡುಮ್ಕು ಡುಮ್ಕು.
ಯಾವ ಪ್ರಾಣಿ ಕೇಳೋ.
ಮುಂದೆನೆ ಹೋಯ್ತದಲ್ಲ.
ಚಿಂಪಾಂಜಿಗಳು ಸಿಕ್ಕರ್ ಮಂಗ ಹೇಳಿದೀನಿ, ನೀನೇ ನೋಡ್ಕೊಬೇಕು. ಅದ ನಿಮ್ಮ ಅಣ್ಣ ತಮ್ಮಂದಿರು
ಒನ್ ಮೋರ್. ಈಗ ಮರಿ ಅದು ಯಾವ್ದೋ ಕಾಡು ಕರ್ಕೊಂಡು ಹೋತು. ಸುಮ್ಮನೆ ಯಾರೋ ಬಂದಾರಂದ್ರೆ ಇವನೇ ಕೂಕತ್ತ.
ರಮೇಶ್ ಅಣ್ಣ ಕರ್ಕೊರ್ಬೇಕಾಯ್ತ ಇವಾಗ.
ಸುಮ್ಮನೆ ಬಡ್ಡೆ ಅಂದ್ರೆ ಗೊತ್ತಿಲ್ಲ ಕಣೆ, ಸುಮ್ಮನೆ ಅವ್ರಿಗೆ ಗೊತ್ತದೆ ನೀನ್ ಕೂಗಕ್ಕೆ.
ಧೈರ್ಯ ಮಾತಾಡ ಧೈರ್ಯ. ಆಮೇಲೆ ಎರಡ್ ಮೂರ್ ನಾಲ್ಕು ಗಂಟೆ ಅಭ್ಯಾಸ ಆದ್ಮೇಲೆ ಸರಿ. ಬೆಳಿಗ್ಗೆ ಎಲ್ಲ ಗಂಟೆ ಗಂಟೆ ಮಾಡಲ್ಲ ಅಂತ ಟುಡೇ ಮರ್ತೆ ಹೋಯ್ತು. ಫ್ರೆಂಡ್ಸ್ ಆಗಿಲ್ವಲ್ಲ ಇವಾಗ, ಫ್ರೆಂಡ್ಸ್ ಅಂತೆಲ್ಲ ಹೇಳ್ಬೇಡ, ಸುಮ್ಮನೆ ಮಾಡ್ಬೇಕು ಹೋಗು. ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ಫ್ರೆಂಡ್ಸ್ ಅಂತ, ಆ ಫ್ರೆಂಡ್ಸ್ ಹಿಂಗ್ ಹೋಯ್ತಾವ ಫ್ರೆಂಡ್ಸ್.
ಇವಳೆ ಎಲ್ಲೋ ಗ್ಯಾಸ್ ಅಂತಲ್ಲ
Hello gas.
ಯಾರು ಎಲ್ಲೋ ಗ್ಯಾಸ್ ಅವಳು ಯಾರೋ ಅವೇ ಗ್ಯಾಸ್ ಎಲ್ಲ ಅದು ಸಿಲಿಂಡರ್ ಸಿಲಿಂಡರ್ ಅಲ್ಲ ಅದು ಅದೇನೋ ಲಿಕ್ವಿಡ್ ಅದೇನೇನೋ
ఇది గ్యాస్ అక్క, ఇది స్టవ్.
ಯಾರು ನೀನು ಕೂಡ ಗ್ಯಾಸ್ ಮಜಾ
ಮೇಲ್ ಕಂಡೆಂಟ್ ಅಲ್ಲಿ ಓಕೆ.
ಅಲ್ಲ ಇತ್ತು ಬಿಡಿ ಬಿಡ ಅವಮಾನ ಇವನೇ ಟ್ರೈನ್ ಬಿಟ್ಟ ಬಿಟ್ಟ ನಾವು ಮೂವತ್ನಾಲ್ಕು ಸೆಕೆಂಡ್ ಬಿಟ್ಬಿಟ್ಟು
ಓ ಅದಕ್ಕೆ ಅನ್ಸುತ್ತೆ ರೂಮ್ ಅಲ್ಲಿ ಮೇಲಿನ ಕೆಳಗ್ ಬಂದಿರೋದು.
ಅವರು ಮೂವತ್ನಾಲ್ಕು ಸೆಕೆಂಡ್ ಬಿಟ್ಬಿಟ್ಟು ಟೈಮ್ ಕೊಟ್ಬಿಟ್ಟು ಎಳ್ಕೊಂಡು ಕೊಟ್ಟು ಬರೋ ತಿರ್ಗಿ ಆಮೇಲೆ ಯಾರ್ದ್ರ ಮನೆಗೆ ಯಾಕೆ ಹೋಯ್ಕಿನ ಅಂದ್ರೆ ಮತ್ತೆ ಇದಕ್ಕೆ ಹೋಯ್ಕಿನ ಕಣನು.
ಅವ್ನ್ ಮಗ ದೋಷ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಿಟ್ರೆ ತಡೆ ಒಂದ್ಸಲ ಬಿಟ್ಟು ಸುಮ್ಮನೆ ಸರಿ ಮೂವತ್ನಾಲ್ಕು ಸೆಕೆಂಡ್ ಬಿಟ್ಟು ನೀನ್
ನಿನ್ ಸೊಳ್ಳೆ
ದೇವ್ರ ಗುಡಪ್ಪ ಇದಂಗ ಅವನೇ ಕ್ಯಾಶು
ಅವ್ನು ಯಾಕೆ ಸಿಂಗಲ್ ಹೆಂಗ್ ಹೋಯ್ತದ ಸುಮ್ಮನೆ ಹುಚ್ಚ ಬಂದಂಗೆ. ಓ ಯಶು ಹೊಡಿ
ಐದು ಕೊಟ್ಟು ಒನ್ನು
ಸಿಕ್ಸ್ ಪ್ಯಾಕ್ಸ್ ಮಂಜ.
ಫಸ್ಟ್ ಹಂಗಾರೆ
ಹಂಗೆ ಹೊಂಟವ್, ನೀ ಬಂದೇ ಇಲ್ಲ ಅಂತೀನಿ.
ಅವ್ನ್ ಫಸ್ಟ್ ಇಯರ್, ಅದೇ ಸೆಕೆಂಡ್. ಇನ್ನು ನಾವು ನಾಲ್ಕು ಜನ ಮನೆಗೆ ಹೋಗ್ತೀವಿ.
ನಮ್ಮ ಮನೆ ಆ ಮನೆಗೆ ಹೋದ್ರು ನಾನೇ ಸೆಕೆಂಡು.
ಹೇಗೆ
ಮನೆಗೆ ವಾಪಸ್ಸು.
ಏಯ್, ಮಡ್ಕೊಂಡ್ ಉಚ್ಕೋತ ಗೊತ್ತಾ?
ಬಿಡ ಹೊಡ್ಬಿಡ್ತಿ.
ಮಡ್ಕೊಂಡ್ ಉಚ್ಕೋತಿ ಗೊತ್ತಾ ನೀನು?
ಯಾರು ನಿಮ್ಮ ಮುಂತಾದ್ರೆ
ಇನ್ನೇನು ಮಕ್ಕ ಪರ ಪರ.
ತಿಪ್ಪೇಶ.
ಹ್ಞೂ, ತಿಪ್ಪೇಶ.
ಅವ್ನು ಹೆಸರು ಮಾಡ್ಕೊಂಡು ದೊಡ್ಡ ಬಂದಂಗೆ ಅವ್ರ ಕಾರಲ್ಲಿ ತಗೊಳ್ಳಲ್ಲ. ಸುಮಂತ ಬೇರೆ ಅವ್ನು ಹೇಳೋದ್ ನಂಗೆ ನಗಂಬಿಡ್ತು. ಅದೇನ್ ಗೊತ್ತಾ ನಿನ್ಗೆ ಅಂದ. ಮನ ನಾಯಿ ಅಂದ. ಇವನ್ ಬೇರೆ ಆಕ್ಟಿಂಗ್ ಕಲೆ ಹಿಂದೆಲ್ಲ ಅಂತ ಅಳ್ಬಿಡ್ತು ನನಗೆ. ತಿರುಗ ತಕ್ಷಣ ಬಡಿದು ಹಂಗೆ
ಅದೆಲ್ಲ ಒಡ್ಡಾಗಿ ಬರೀ ದೆವ್ವದ ಬಗ್ಗೆನೇ ಮಾತಾಡ್ತಾರೆ. ಅಲ್ಲಿ ಹಂಗ್ ಹೋಯ್ತಂತೆ, ಇಲ್ಲಿ ಹಿಂಗ್ ಹೋಯ್ತಂತೆ.
ಏನ
ಯಾವ್ದೋ ಬೋರ್ ಇರಂಗದಲ್ಲ ಇಲ್ಲಿ.
ಇವನು ಅಲ್ಲಿ ಬಿಟ್ಬಿಡಕ ಅಲ್ಲಿ ಬಿಟ್ಟಾಗ ನಂಗೆ ಡೌಟ್ ಬಂದ್ಬಿಡ್ತು. Where did you go? I am go in ರಸ್ತೆ.
ಇವ್ರ ಕೈಲಿ ಕಂಡಿಡಿಯಕ್ಕಾಗಿಲ್ಲ ಅಂದ್ರೆ S I T ಅವ್ರು ಕರೆಸ್ತಾರೆ.
Why you go? My friend Manju asking for ride in.
So I am helping, uh, I am help me giving the resource.
ಮಾಡ್ಬೇಡ ಮಾಡ್ಬೇಡ ಬಡಿಯದ ನಿಮ್ ಸಹವಾಸ ನಮ್ಮ ಹಾಕ್ಬಿಟ್ಟಾರ.
ಎಲ್ಲಿ?
ಹಂದಿ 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 ಬರು.